ಸ್ನೇಹಿತರು ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ನಾವು ಮಾಡೋ ಸಮಾಜಮುಖಿ ಕೆಲಸನ ಗುರುತಿಸಿ ಎಲ್ಲ ಚಾಲಕರು ಇಲ್ಲಿಗೆ ಬಂದಿದ್ದಾರೆ. ಶಿವಾನಂದಿ ಟ್ರಾನ್ಸ್ಪೋರ್ಟ್ ಇಂದ ನಮ್ಮ ದಾವಸ್ಪೇಟೆಯಿಂದ ಎಲ್ಲಾ ಚಾಲಕರು ಕೂಡ janasnehi ನಿರಾಶ್ರಿತರ ಆಶ್ರಮ ಕಟ್ಟಡ ಕಾಮಗಾರಿ ನಡೀತಾ ಇರೋದು ತಮ್ಗೆಲ್ಲ ಗೊತ್ತಿರೋ ವಿಚಾರ. ಸೊ ಇಲ್ಲಿಗೆ ಭೇಟಿ ಕೊಟ್ಟು ಬರೋಬ್ಬರಿ ಅರವತ್ತು ಮೂಟೆ ಸಿಮೆಂಟ್ ಅನ್ನ ನೋಡ್ಬೋದು ತಾವು. ಬಹಳ ಸಂತೋಷ ಆಗುತ್ತೆ. ಮೊದಲನೇದಾಗಿ ನಾನು ಒಬ್ಬ ಚಾಲಕನಾಗಿ ಆ ಸೇವೆಯನ್ನ ಸಲ್ಲಿಸ್ತಾ ಈ ಒಂದು ಆ ಪುಣ್ಯದ ಕಾರ್ಯಕ್ಕೆ ಎಲ್ಲಾ ಚಾಲಕರು ಕೈ ಜೋಡಿಸ್ತಾ ಇದಾರಲ್ಲ, ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ, ಹೆಮ್ಮೆ ಅನ್ಸುತ್ತೆ. ಎಲ್ಲಾ ಚಾಲಕರಿಗೂ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ಚಾಲಕರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಇಲ್ಲಿಗೆ ಅರವತ್ತು ಮೂಟೆ ಸಿಮೆಂಟ್ ಅನ್ನ ತಂದು ಕೊಡ್ತಾ ಇದ್ದೀರಾ. ಸೊ ಎಲ್ಲಾ ಚಾಲಕರು ಸೇರಿ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಮಾಡಬೇಕು ಅಂತ ನಮ್ಮ ಮನಸ್ಸು ಪೂರ್ತಿ ನೀವು ಮಾಡೋದು ಒಳ್ಳೆ ಕೆಲಸ ಇತ್ತು.
ಹಾ
ನಮಗೆ ನಮ್ಮ ಕೈಲಾಗಿ ಸಹಾಯ ನಾವು ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೊಂಡಿದ್ವಿ, ಕಲೀಲಿಲ್ಲ.
ಹಾ ಹಾ
ಇವತ್ತು ನಮಗೆ ಅನುಕೂಲ ಆಗಿದೆ.
ಓಕೆ,
ಅನುಕೂಲ ಆಗಿರೋದಕ್ಕೆ ಬಂದು ನಿಮ್ಮನ್ನ ಭೇಟಿಯಾಗಿ ನಮ್ಮ ಕೈಲಾಗಿದ್ದು ನಾವು ಮಾಡಿದ್ದೀವಿ. ನೀವು ಪರವಾಗಿ ಚೆನ್ನಾಗಿ ನಡೀತಾ ಇದೆ.
ಹೇಗ್ ನಡೀತಾ ಇದೆ ಇಲ್ಲಿ ಕೆಲಸ?
ಇದು ಥರ ತುಂಬ ಚೆನ್ನಾಗಿ ನಡೀಲಿ ಮುಂದೆ ಎಲ್ಲ.
Thank you ಅಣ್ಣ.
ನಮ್ಮ ಕರ್ನಾಟಕ ಜನತೆಗೆ ನಾನು ಹೇಳ್ಕೊಳೋದು ಇಷ್ಟೇ, ನಿಮ್ಮ ಕೈ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಸಹಾಯ ಮಾಡೋಕ್ಕಾಗಲಿಲ್ವಾ ಸುಮ್ಮನೆ ಇದ್ಬಿಡಿ. ಸುಮ್ಮನೆ ಬ್ಯಾಡ್ ಕಮೆಂಟ್ ಎಲ್ಲ ಮಾಡಿಬಿಟ್ಟು ಮೊಬೈಲ್ ಐತೆ, ನೆಟ್ ಇದೆ, ಇಂಟರ್ನೆಟ್ ಇದೆ ಅಂದ್ಬಿಟ್ಟು ಕೈ ಇದೆ ಟೈಪಿಂಗ್ ಮಾಡಿ ಬ್ಯಾಡ್ ಕಮೆಂಟ್ ಎಲ್ಲ ಕೊಡಬೇಡಿ. ನಿಮ್ಮ ಕೈಲಿ ಎಷ್ಟು ಸಹಾಯ ಹೆಲ್ಪಿಂಗ್ ನೇಚರ್ ಇದೆಯೋ ಅದು ಮಾಡಿ. ಮಾಡೋಕ್ಕಾಗ್ಲಿಲ್ವಾ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡಿ.
Thank you thank you sir,
ಹಂಗಾಗಿ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಅವರು ಏನೋ ಒಂದು ಸಾಧನೆ ಮಾಡಬೇಕು ಅಂತಿದ್ದಾರೆ. ಅವರು ಮನೆ ವೈಯಕ್ತಿಕ ಅವ್ರ ವೈಯಕ್ತಿಕ ಮಾಡ್ಕೊಂತಿಲ್ಲ, ಅವ್ರ ಫ್ಯಾಮಿಲಿ ಉದ್ಧಾರ ಮಾಡ್ಕೋಬೇಕಂತ ಮಾಡ್ಕೊಂತಿಲ್ಲ. ಕೈಲಾಗ್ಲಿಲ್ದಾರೋ ಏಜ್ ಆಗಿರೋರು ಎಲ್ಲೋ ರೋಡಿಗೆ ಇರೋರಿಗೆ ಕರ್ಕೊಂಬಂದು ನೀಟಾಗಿ ಸೇವೆ ಮಾಡಿ ಅವರು ನಮ್ಮ ಅವರು ಫ್ಯಾಮಿಲಿ ತರ ನೋಡ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ, ಟ್ರೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ ಕೈಲಾಗಿದ್ದು ಸಹಾಯ ಮಾಡಿ, ಕೈಲಾಗೋದು ಹೆಲ್ಪ್ ಮಾಡಿ. ಅದ್ಬಿಟ್ಟು ಸುಮ್ಮನೆ ಬ್ಯಾಡ್ ಕಮೆಂಟ್ ಕೊಡಕ್ ಹೋಗ್ಬೇಡಿ. ಧನ್ಯವಾದಗಳು ನಮ್ಮ ಕರ್ನಾಟಕ ಜನತೆಗೆ ಧನ್ಯವಾದಗಳು.
thank you thank you thank you sir, thank you sir. ತಾವೇನ್ ಹೇಳ್ತೀರಿ ಸರ್?
ಇವತ್ತು ಇವತ್ತಿನ ದಿನ ನಾವು ದಾಬಸ್ಪೇಟೆಯಿಂದ ನಮ್ಮ janasnehi ಆಶ್ರಮಕ್ಕೆ, ನಮ್ಮ ಯೋಗೇಶಣ್ಣವರವರ ಆಶ್ರಮಕ್ಕೆ ಬಂದಿದ್ದೀವಿ. ನಮಗೆ ತುಂಬಾ ಸಂತೋಷ, ಯಾಕೆಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರುದ್ರಾಶ್ರಮ ಮಾಡ್ಬಿಟ್ಟು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅಲ್ಲಿ ಹೋಗ್ಬಿಟ್ಟು ಜಾಗದಲ್ಲಿ ನೋಡಿದೆ, ಎಷ್ಟು ಜನ ಇದ್ದಾರೆ ಅಂದ್ರೆ ನೂರೈವತ್ತರಿಂದ ಒಂದು ಇನ್ನೂರು ಜನ ಇದ್ದಾರೆ. ಎಲ್ಲ ಕೂಡ ವಯಸ್ಸಾದಾರೆ, ಸ್ವಲ್ಪ ಬುದ್ಧಿ ಸ್ವಲ್ಪ ಇದು ಕಮ್ಮಿ ಇರೋರೆ. ಅಂತರಿಗೆ ಸೇವೆ ಮಾಡ್ತಿರೋದು ನಿಜವಾಗ್ಲೂ ತುಂಬಾ ಸಂತೋಷ. ಅಣ್ಣವರು ಮಾಡ್ತಾ ಇದ್ದಾರೆ. ಅವ್ರೆಲ್ಲರೂ ದಯವಿಟ್ಟು ಕರ್ನಾಟಕದ ಎಲ್ಲಾ ಜನತೆರು ದಯವಿಟ್ಟು ಅವ್ರ ಸಪೋರ್ಟ್ ನಿಂತ್ಕೊಂಡು ಅವ್ರ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಆ ಕಟ್ಟಡ ನಿರ್ಮಾಣಕ್ಕೆ ನಿಮ್ ಕೈಲಾಗಿದ್ದು ದಯವಿಟ್ಟು ಸ್ವಲ್ಪನಾದ್ರೂ ಸ್ವಲ್ಪ ಸಹಾಯ ಮಾಡಿ. ಸಿಮೆಂಟ್ ಇಟಿಕೆ ಏನಾದ್ರೂ ಕೊಟ್ರೆ ಅವ್ರ ಕಟ್ಟಡ ಕಟ್ಟೋದಕ್ಕೆ ಅವರು ಸ್ವಲ್ಪ ಬಲ ಆಗುತ್ತೆ. ಅವ್ರು ಯಾಕಂದ್ರೆ ಅವರು ಸ್ವಂತ ಇದು ಕೆಲ್ಸಕ್ಕೋಸ್ಕರ ಮಾಡ್ಕೊಂತಿಲ್ಲ ಪಾಪ, ಯಾರು ವೃದ್ಧಾಶ್ರಮಕ್ಕೋಸ್ಕರ ವಯಸ್ಸಾದ್ರೆ ಎಲ್ಲರೂ ಬಂದ್ರೆ ಜನಗಳು ಇರೋಕ್ಕೋಸ್ಕರ ಪಾಪ ಅವರು ಮಾಡ್ತಾ ಇದಾರೆ. ಅವ್ರು ತುಂಬಾ ಸಪೋರ್ಟ್ ಆಗಿರಿ. ದಯವಿಟ್ಟು ಎಲ್ಲಾ ಜನಗಳು ಕೇಳ್ಕೊಳೋದೇನಂತಂದ್ರೆ ದಯವಿಟ್ಟು ಕೈ ಮುಗಿದ್ಬಿಟ್ಟು ನಿಮ್ ಕೈಲಾಗಿ ಸಹಾಯ ಮಾಡಿ, ಆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ದಯವಿಟ್ಟು ಸಹಾಯ ಮಾಡಿ ಅಂತ ನಿಮ್ ಕೈ ದಯವಿಟ್ಟು ಕೇಳ್ಕೊಂತ ಇದ್ದೀನಿ ನಾನು.
Thank you thank you ಅಣ್ಣ.
ದಯವಿಟ್ಟು
ನಮ್ಮ ಪ್ರಕಾರ ನಾನು ಒಬ್ಬ ಚಾಲಕನೇ, ನಾನು ಒಬ್ಬ ಡ್ರೈವರೇ.
ಅಣ್ಣ.
ಸೊ ನಾನೊಂದು ಮಾತು ಕೇಳ್ತೀನಿ ಅಣ್ಣ, ಇದು ನಾನು ಒಬ್ರು ಮಾಡೋ ಕೆಲಸನ?
ಹೇಳಿ.
ಅಲ್ಲ ಅಲ್ಲ ಅಲ್ಲ,
ಅಲ್ಲ ಅಣ್ಣ, ಅಲ್ಲ ಅಣ್ಣ, ಅಲ್ಲ ಅಲ್ಲ
ಸೊ ಒಂದಷ್ಟು ಜನ ಅಂತಾರೆ, ಇದೇನೋ ದೊಡ್ಡ ವಿಷಯನ, ಇದೇನ್ ದೊಡ್ಡ ಸಾಧನೆನಾ ಅಥವಾ ದೊಡ್ಡ ಕೆಲ್ಸನಾ, ಈ ತರ ಎಲ್ಲ.
ಈ ತರ ಈ ತರ ಒಳ್ಳೆ ಕೆಲಸ ಬಾಯಲ್ಲಿ ಮೂಳೆಲಿ ನಾಲ್ಗೈದಿಂದ ಮಾತಾಡ್ಬೋದು, ಬಂದು ನಿಂತಿದ್ದು ಮಾಡಿ ತೋರಿಸ್ಬೇಕು.
ಹಾ
ಅದು ತಾಕತ್ತು, ಅದು ಒಂದು ಒಳ್ಳೆತನ, ಮಾನವೀಯತೆ.
ಹಾ, ಒಂದು ರೂಮ್ ಕಟ್ಟೋದಕ್ಕೂ ತುಂಬಾ ಕಷ್ಟ ಆಗುತ್ತೆ ಈಗಿನ ಜನರೇಷನ್ ಅಲ್ಲಿ.
ಅಣ್ಣ
ಅಂತದ್ ನೀವು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ.
ಅಣ್ಣ
ದಯವಿಟ್ಟು ಎಲ್ಲಾ ಕರ್ನಾಟಕದ ಜನತೆನೂ ಕೂಡ ಇವ್ರು ಸಪೋರ್ಟ್ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರೆ ಪಾಪ ಅವ್ರು ಕೆಲಸ ಮಾಡೋದಕ್ಕೆ ಇದಾಗುತ್ತೆ. ದಯವಿಟ್ಟು ಎಲ್ಲಾ ಕರ್ನಾಟಕ ಜನತೆಗಳು ಇವ್ರ ಜೊತೆ ನಿಂತ್ಕೊಂಡು ಆ ಕಟ್ಟಡ ಕಟ್ಟೋದಕ್ಕೆ ದಯವಿಟ್ಟು ನಿಮ್ ಕೈಲಾಗಿ ಸಹಾಯ ಮಾಡಿದ್ರೆ ಮಾತ್ರ ಪಾಪ ಅವರು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡೋದಕ್ಕಾಗುತ್ತೆ.
ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ನಾನೊಬ್ಬ ಚಾಲಕರ ಹತ್ರನೇ ಇದಕ್ಕೆ ನ್ಯಾಯ ಕೇಳ್ತೀನಿ. ನಾನು ಮಾಡಿರೋ ಯೋಚನೆ ಕರೆಕ್ಟ್ ಆಗಿದ್ಯಾ?
ಕರೆಕ್ಟ್ ಆಗಿದೆ,
ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ.
ಇಲ್ಲಿ ಮಾಡ್ತಿರೋದು ಮುಂದಿನ ಪೀಳಿಗೆಗಾಗಿರ್ಬೋದು, ಮುಂದಿನ ಒಂದು ಸಮಾಜದಲ್ಲಿ ಒಂದಷ್ಟು ಜನ ಬಡವರಿಗೆ, ಬುಗ್ಗರಿಗೆ, ಅನಾಥರಿಗೆ, ಕೈಲಾಗದಿದ್ದಂಥವ್ರಿಗೆ, ಅನಾಥ ಮಕ್ಕಳಿಗೆ ಇಲ್ಲಿ ಉಪಯೋಗ ಆಗತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಕರೆಕ್ಟ್ ಆಗಿದೆ ಅನ್ಸುತ್ತೆ, ಎಲ್ಲರಿಗೂ ಉಪಯೋಗ.
ಎಲ್ಲರಿಗೂ ಉಪಯೋಗ ಆಗುತ್ತೆ, ದಾರಿನೂ ಆಗುತ್ತೆ. ನೀವು ಮಾಡ್ತಿರೋದು ತುಂಬಾ ಒಳ್ಳೆ ಕೆಲಸ.
ಇದೇ ತರ ಚೆನ್ನಾಗಿ ಇನ್ನು ಮುಂದಕ್ಕೆ ಬೆಳೀಲಿ ಅಂತ ನಾವು.
ದಯವಿಟ್ಟು ಮುಂದಕ್ಕೆ ಅಂದ್ರೆ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ಎಲ್ಲಾ ನಮ್ ಕರ್ನಾಟಕ ಜನಗಳ ಆಶೀರ್ವಾದ ನಿಮ್ ದಯವಿಟ್ಟು ನಿಮ್ಮ ಮೇಲೆ ಇರ್ಲಿ ಬ್ರದರ್. ನಿಮ್ಗೆ ಒಳ್ಳೇದಾಗುತ್ತೆ, ಕಟ್ಟಡನೂ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನ್ಸಾರ ನಾವ್ ಹೇಳ್ತಾ ಇದೀವಿ. ದಯವಿಟ್ಟು.
Thank you, thank you so much. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಕನ್ನಡಿಗರ ಆಶೀರ್ವಾದ, ಕನ್ನಡಿಗರ ಪ್ರೀತಿ, ಕನ್ನಡಿಗರ ಒಂದು ಸಹಕಾರ ಸಹಾಯದಿಂದ ಇವತ್ತು ಇಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಬರೀ ಹೇಳೋದಲ್ಲ, ಕೆಲಸ ಮಾಡಿ ತೋರಿಸ್ತೀವಿ ನಾವು. ಇವತ್ತು ಒಂದ್ ಮಾತು ಹೇಳ್ತಾ ಇದೀನಿ, ಒಂದರಿಂದ ಹತ್ತನೇ ತರಗತಿಯವರೆಗೂ ನನ್ನ ಕೈಲಾದಷ್ಟು, ನನ್ನ ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಅಷ್ಟು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ನಮ್ಮ ಉಸಿರಿರೋವರೆಗೂ ಇದು ಶತಸಿದ್ಧ, ಇದು ಶನೇಶ್ವರ ಸ್ವಾಮಿಯವರ ಪಾದದಾಣೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಬಡ ಮಕ್ಕಳಿಗಾಗಿರ್ಬೋದು, ಅನಾಥ ವಯಸ್ಸಾದಂಥವ್ರಿಗಾಗಿರ್ಬೋದು, ನಮ್ಮ ಕೈಲಾದಷ್ಟು, ನನ್ನ ಕೈಲಾದಷ್ಟು ಸೇವೆಯನ್ನ ಖಂಡಿತವಾಗ್ಲೂ ನಮ್ಮ ಉಸಿರಿರೋವರೆಗೂ ನಡೆಸೇ ನಡೆಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ನೆಗೆಟಿವ್ ಕಮೆಂಟ್ ಮಾಡುವಂತವ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ತೀವಿ. ಒಳ್ಳೇದಾಗ್ಲಿ. ನಮಸ್ಕಾರ.